ಅದೆಲ್ಲ ಬಾಜ್ಪೇಯಿ ಅವರೇ, ಈಗ ಅವರಿಗೆ ಏನಾದ್ರೂ ಅನಾನುಕೂಲ ಇದ್ರೆ, ತೊಂದರೆ ಇದ್ರೆ, ಶಾರ್ಟೇಜ್ ಇದ್ರೆ ನಾವ್ ಏನ್ ಬೇಕೋ ಕಳಿಸ್ಕೊಡ್ಬಹುದು. ಬಟ್ ಮೈಂಡ್ ಇಲ್ಲ ಅಂದ್ರೆ ಅದಕ್ಕೆ ಅವರು this is just a matter of ಅವ್ರಿಗೆ ಮನಸ್ಸಿಲ್ಲ. ಯಾಕೆ ಅಂದ್ರೆ ಫೈಲ್ ಮೂವ್ಮೆಂಟ್ ಮೇಲೆ ಇವ್ರದ್ದು ಇಡ್ತಾ ಇರ್ಬೇಕು ಇವ್ರಿಗೆ. ಇವರು ಅದೇ ಹೇಳ್ಬೇಕು, ನಾನು ಏನು ಮಾತಾಡ ಅದರಲ್ಲೇ ನಿಮ್ ಜೀವ ಇದ್ದಂಗಿದೆ. ಬೇಕಾದವ್ರದ್ದು ಮೂವ್ ಮಾಡ್ತೀರಿ, ಬೇಡದೆ ಇದ್ದವ್ರದ್ದು ಡಿಲೇ ಮಾಡ್ತೀರಿ. ಇನ್ನ ತೀರಾ ಬೇಡ ಅಂದ್ರೆ ಎತ್ತಿ ಒಳಗಿಟ್ಟು ಬಿಡೋದು, ಇಲ್ಲ ಅಂದ್ರೆ ಕಳದೆ ಹಾಕ್ಬಿಡೋದು, ಮುಗೀತ ಅವ್ನ್ ಸತ್ತ. ಅದು ಏನು ಯಾರಿಗೂ ತಿಳಿಬಾರ್ದು ಅಂತ ನೀವು ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀರಿ. ಏನಮ್ಮ AC officer, ನೀವು ಯಾಕೆ ಇನ್ವಾಲ್ವ್ ತಗೊಳ್ಬೇಡಿ ಅಂತ ಎಷ್ಟು ಬಾರಿ ಮೀಟಿಂಗ್
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಹೇಳಿದ್ದೇನೆ ತಮ್ಗೆ? ಯಾಕೆ ಹೊಸ ಫೈಲ್ಸ್ ಬೇರೆ ಆಫೀಸಿಂದ ಬರೋದು, ಫಿಸಿಕಲ್ ಫೈಲ್ ಯಾಕೆ ತಗೋತಾ ಇದ್ದೀರಿ?
ಸರ್, ಈಗ ವಿಲೇವಾರಿ ಮಾಡಿದ್ದೀನಿ ಸರ್. ಅದು ಮ್ಯಾನ್ಯುವಲ್ಲಿ ವಿಲೇವಾರಿ ಆಗಿದೆ ಸರ್, ಇದರಲ್ಲಿ ತೋರಿಸಿಲ್ಲ ಸರ್.
ಮ್ಯಾನ್ಯುವಲಿ ತಗೊಳ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೇನೆ. ಫೈಲು ಈ ಆಫೀಸಲ್ಲಿ ಮಾತ್ರ ಬರಬೇಕು ಅಂತ ಹೇಳ್ತಾ ಇದ್ದೇನೆ. ಯಾಕೆ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀರಿ? ಮಾಡಬಾರದು ಅಂತ ಹೇಳಿದ್ದೇನೆ ಸ್ಪಷ್ಟವಾಗಿ. ನಿಮ್ಮವರೆಗೆ ಕೇಳಿಸಿಲ್ಲ ಇಲ್ಲಿವರೆಗೆ. ಇಷ್ಟು ಮೀಟಿಂಗ್ ಮಾಡ್ತೀವಲ್ಲ ತಿಂಗಳಿಗೆ 2, ನಿಮ್ಗೆ ಕೇಳಿಸಿಲ್ಲ. ಹಾಗಾದ್ರೆ ಟೀ ಕಾಫಿ ಕುಡಿಯೋದಕ್ಕೆ ಮೀಟಿಂಗ್ ಮಾಡ್ತೀವ ನಾವು?